ಸರ್, ಸಹಜವಾಗಿ ಏನಂದರೆ ಕೋಟಿ ಕೋಟಿ ಹಣ ಹಾಕಿ ನಿರ್ಮಾಣ ಮಾಡುವಂತಹ ನಿರ್ಮಾಪಕರ ಪರಿಸ್ಥಿತಿ ಸಹಜವಾಗಿ ಸುಲಭಕ್ಕಿಲ್ಲ ಅನ್ನುವಂಥದ್ದು. ಅಂದರೆ ಈಗಲೂ ಕೂಡ ನೀವು ಒಂದು ಬಾಡಿಗೆ ಮನೇಲಿದ್ದೀರಿ ಅಂತಂದರೆ ಯಾರು ಕೂಡ ನಂಬಲ್ಲ. ಯಾಕಂತಂದರೆ ವಿಷ್ಣುವರ್ಧನ್ ಅವರು ಸಿನಿಮಾ ಮಾಡಿದ್ದು, Sudeep ಅವರು ಸಿನಿಮಾ ಮಾಡಿದ್ದು, ಆವತ್ತಿನ ದಿನಗಳಲ್ಲೇ ಅಷ್ಟು ದೊಡ್ಡ ನಿರ್ಮಾಪಕರು ಯಾಕೆ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ.
ಏನಿಲ್ಲ, ಏಳೋ ಬೀಳೋ ಇರುತ್ತಲ್ವ, ಸಹಜ ತಾನೆ ಮನುಷ್ಯನಿಗೆ. ನಾವು ಮಾಡಿದಾಗ ಯಜಮಾನ ಮಾಡಿದೆ, ಹುಚ್ಚ ಮಾಡಿದೆ, ಹುಚ್ಚ ಅಂದ್ಕೊಂಡಿರಲ್ಲ ಏನೇ ಅಂತ ನಾನು ಎಲ್ಲ ಏರಿಯಾ ಕಮ್ಮಿಗೆ ಕೊಟ್ಬಿಟ್ಟೆ. ನಾವು ಖರ್ಚು ಬಂದು ಮಾಡಿದ್ವಲ್ಲ ಅಷ್ಟಕ್ಕೆ ಕೊಟ್ಟೆ ಪಿಕ್ಚರು. ಅದು ಸಿಲ್ವರ್ ಜೂಬ್ಲಿ ಆಗ್ಬಿಡ್ತು. ತಾಂಡರೆಲ್ಲ ಲಾಭ ಮಾಡಿದರು ಕೋಟಿಗಟ್ಟಲೆ. ಯಜಮಾನ ಬರೇ ಮೂರು ಕೋಟಿಗೆ ಮಾರಿದ್ದೆ, ನಲ್ವತ್ತು ಕೋಟಿ ಬಂತು. ತಾಂಡರಿಗೆ ನಲ್ವತ್ತು ಕೋಟಿ ಬಂತು, ನನಗೆ ಬರಲಿಲ್ಲ.
ಓಕೆ, ಹುಚ್ಚಾಗಿ ಎಷ್ಟು ಖರ್ಚು ಮಾಡಿದ್ರಿ ಸರ್, ಎಷ್ಟು ಲಾಭ ಆಗಿತ್ತು?
ಆವಾಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗಿತ್ತು ಸರ್. ಎಪ್ಪತ್ತು ಲಕ್ಷಕ್ಕೆ ಸೇಲ್ ಮಾಡಿದ್ದೆ. ನಾಲ್ಕೂವರೆ ಲಕ್ಷಕ್ಕೆ ಶಿವಮೊಗ್ಗ ಚಿಕ್ಕಮಗಳೂರು ಏರಿಯಾ ಇವ್ರಿಗೆ ಕೊಟ್ಟಿದ್ದೀನಿ ಅಂದರೆ ಅದ್ರಾಗೆ ಲೆಕ್ಕ ಸಿಕ್ಬಿಡುತ್ತೆ, ಅವರೇ ಲೆಕ್ಕ ಹಾಕ್ಕೋಬೋದು.
ಸರ್, ಇದೆಲ್ಲದರ ಜೊತೆಗೆ ಸಹಜವಾಗಿ ಚಿತ್ರೋದ್ಯಮದ ಇಷ್ಟು ವರ್ಷಗಳ ಜರ್ನಿ ನೋಡಿದಿರಿ. ಸೊ ಈಗ ಚಿತ್ರೋದ್ಯಮದ ಪರಿಸ್ಥಿತಿ ಹೆಂಗಿದೆ, ಈಗ ಆಗ್ತಿರುವಂಥ ಬೆಳವಣಿಗೆಗಳು, ಸಿನಿಮಾ ನಿರ್ಮಾಣದ ಪರಿಸ್ಥಿತಿಗಳನ್ನು ಹೆಂಗೆ ಹೇಳಕ್ಕೆ ಇಷ್ಟಪಡ್ತೀನಿ?
ಈಗ ನಾನು ಹೇಳ್ಬೇಕು ಅಂದರೆ, ಕರೆಕ್ಟಾಗಿ ಹೇಳ್ಬೇಕು ಅಂದರೆ, ಸಿನಿಮಾ ದುಡ್ಡು ಹಾಕಿ ಮಾಡೋರಿಗೆ, ದುಡ್ಡಿರೋರಿಗೆ ತುಂಬ ಚೆನ್ನಾಗಿದೆ. ಅವಾಗಿನಿಂದ ನೂರು ವರ್ಷ ಚೆನ್ನಾಗಿದೆ. ಯಾಕೆಂದರೆ ಅವಾಗ ಒಂದು ಮುನ್ನೂರು ಮುನ್ನೂರು ಇನ್ನೂರೈವತ್ತು ಮುನ್ನೂರು ಥಿಯೇಟ್ರ್ ಇದ್ದವು. A centre, B centre, C centre ಅಂತ ಮೂರು ವಿಭಾಗ ಇರೋದು. ಫಸ್ಟ್ ಎ ಸೆಂಟ್ರ್ನ ರಿಲೀಸ್ ಆಗವು, ಆದಮೇಲೆ ಒಂದು ಐವತ್ತು ದಿವಸಕ್ಕೆ ಬಿ ಸೆಂಟ್ರಿಗೆ ಹೋಗವು, ಆಮೇಲೆ ಸಿ ಸೆಂಟ್ರಿಗೆ ಬರೋವು. ಅಲ್ಲಿ ದುಡ್ಡು ನೋಡೋಕ್ಕೆ ಪ್ರೊಡ್ಯೂಸರ್ಗೆ ಮೂರು ವರ್ಷ ಬೇಕಾಗಿತ್ತು. ಈಗ ಮಾರ್ನಿಂಗ್ ಶೋ ಹತ್ತುವರೆಗೆ ಸ್ಟಾರ್ಟ್ ಆದರೆ ಒಂದೂವರೆಗೆ ಗೊತ್ತಾಗ್ಬಿಡುತ್ತೆ ನೀನು ದುಡ್ಡು ಎಷ್ಟು ಬರುತ್ತೆ ಅಂತ. ಆಮೇಲೆ ಥಿಯೇಟ್ರ್ ಸಂಖ್ಯೆನೂ ಭಾಳ ಆಗೈತೆ, ಮಲ್ಟಿಪ್ಲೆಕ್ಸ್ಗಳು ಸಿಕ್ಕಾಪಟ್ಟೆ ಇದ್ದಾವೆ. ಆಮೇಲೆ ರೇಟ್ ಆಫ್ ಅಡ್ಮಿಷನ್ ನಾವು ಯಜಮಾನ ಮಾಡಿದಾಗ ಇಪ್ಪತ್ತೈದು ರೂಪಾಯಿ ಇತ್ತು, ಇವತ್ತು ಇನ್ನೂರು ರೂಪಾಯಿ ಐತೆ, ಮಲ್ಟಿಪ್ಲೆಕ್ಸ್ನ ಮುನ್ನೂರು ರೂಪಾಯಿ ಇದೆ. ಇನ್ಕಮು ಸಿಕ್ಕಾಪಟ್ಟೆ ಇದೆ. ಒಂದು ಪಿಕ್ಚರ್ ಇಟ್ಟಾಗ್ಬಿಟ್ರೆ ದುಡ್ಡು ಎಲ್ಲಿ ಇಡ್ಬೇಕು ಗೊತ್ತಾಗಲ್ಲ, ಹಂಗೆ ಬರುತ್ತೆ. ಬಟ್ ಆದರೆ ಈ ಈ ಬರೋದಕ್ಕೆ ಸರಿಯಾಗಿ ನಮ್ಮ ಹೀರೋಗಳು ಮಹಾನುಭಾವರು ಅವ್ರ ರೇಟ್ಗಳನ್ನ ಎದ್ದೋತದ್ದು ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ಆ ಲೆವೆಲ್ಗೆ ದುಡ್ಡು ಖರ್ಚು ಮಾಡಿ ಸಿನಿಮಾ ಮಾಡಬೇಕು. ಅವಾಗಿನ ನಿರ್ಮಾಪಕರೆಲ್ಲ ಮಾಡ್ತಿದ್ದ ರೀತಿಯೇ ಬೇರೆ. ಈಗೆಲ್ಲ ಈ ದೊಡ್ಡ ದೊಡ್ಡ ಲ್ಯಾಂಡ್ ಓನರ್ಸು, ಈ ಎಸ್ಟೇಟು, ರಿಯಲ್ ಎಸ್ಟೇಟ್ ಮಾಡೋರು, ನೂರಾರು ಕೋಟಿ ಇರೋರು, ಈ ನಮ್ಮ ಹೊಂಬಾಳೆ ಫಿಲಮ್ಸ್ ಆ ಥರದಲ್ಲಿ ಚೆನ್ನಾಗಿದೆ.